ಅಡಿಕೆ ತೋಟ ಬಾಳೆ ಬೆಳೆ ಧ್ವಂಸ ಮಾಡಿದ ಕಾಡಾನೆಗಳು. ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನಲ್ಲಿ ರೈತರು ಕಷ್ಟಪಟ್ಟು ಬೆಳೆಸಿದ ನೂರಾರು ಅಡಿಕೆ ಮರಗಳು ಮತ್ತು ಬಾಳೆ ಬೆಳೆಯನ್ನ ಇತ್ತೀಚೆಗೆ ಕಾಡಾನೆಗಳು ಗುಂಪು ನಾಶ ಮಾಡಿದ್ದು ರೈತರು ಕಂಗಾಲಾಗಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ಹೇಳಿದ್ರೆ ನಮಗೂ ಹೆಂಡತಿ ಮಕ್ಕಳು ಇದ್ದಾರೆ, ಆನೆಗಳೇನು ಸಾಕಿದ ನಾಯಿಗಳೇ ಓಡಿಸಲು ಎಂದು ಹೇಳ್ತಾರೆ. ಆದ್ರೆ ನೊಂದ ರೈತರು ಯಾರಿಗೆ ಹೇಳಲಿ ನಮ್ಮ ಗೋಳು? ಸರ್ಕಾರ ಸೂಕ್ತ ಕ್ರಮ ಕೈಗೊಂಡು ಆನೆಗಳ ಹಾವಳಿಯನ್ನ ತಪ್ಪಿಸುವವರು ಹಾಗೂ ನಷ್ಟಕ್ಕೆ ಒಳಗಾದ ರೈತರಿಗೆ ಸೂಕ್ತ ಪರಿಹಾರ ಕೊಡುವವರು ಕಾದು ನೋಡಬೇಕಾಗಿದೆ. ನರಸಿಂಹರಾಜಪುರ ಸುತ್ತಮುತ್ತ ಸುಮಾರು ನೂರಾರು ಕಾಡಾನೆಗಳು ಇತ್ತೀಚೆಗೆ ಗುಂಪು ಗುಂಪಾಗಿ ದಾಳಿ ಮಾಡುತ್ತಿವೆ. ಆನೆಗಳ ಕಾರಿಡಾರ್ ಯೋಜನೆ ಅಡಿ ಸರ್ಕಾರ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡಿ ಕಾಡಾನೆಗಳಿಗೆ ಕಾಡಿನಲ್ಲಿ ಆಹಾರ ಕೊಡುವಂತೆ ಮಾರ್ಗದರ್ಶನ ಇದ್ರೂ ಸಹ ಆನೆಗಳು ರೈತರು ಬೆಳೆದಿರುವ ತೋಟಗಳಿಗೆ ನುಗ್ಗಿ ಬೆಳೆ ನಾಶ ಮಾಡುತ್ತಿದ್ದು, ಸರ್ಕಾರದಿಂದ ಬಿಡುಗಡೆಯಾದ ಹಣ ಸರಿಯಾದ ರೀತಿಯಲ್ಲಿ ಬಳಕೆಯಾಗದೆ ಹಣ ಲೂಟಿಯಾಗುತ್ತಿದೆ. ಕೊಪ್ಪ ಡಿಎಫ್ಒ ಅರಣ್ಯ ಇಲಾಖೆಯವರು ಈ ಕುರಿತು ಸೂಕ್ತ ಗಮನ ಹರಿಸಬೇಕು ಎಂದು ರೈತರು ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ. Pradeep HE, NKS TV4 news, Tarikere.